ನಿಮ್ಗೆ ನನಗೆ ಹಕ್ಕಿಗಳಂದ್ರೆ ಭಾಳ ಇಷ್ಟ ಅಂತ ಹೇಳಿ ನಾನು ಮನಸ್ಸು ತುಂಬ ನೋಡಿದೆ. ಇಲ್ಲಿ ನೋಡಿ, ಗಿಳಿಗಳದಾವ, ಭಾಳ ಚೆನ್ನಾಗೆಲ್ಲ ಸಾಕಿದಾರ ಅವರು. ಎಲ್ಲರಿಗೂ ಶುಭೋದಯ. ಬೆಂಗಳೂರಿಗೆ ಬಂದು ತಲುಪಿದ್ವಿ. ಚೆನ್ನಾಗಾಯ್ತು ನಿದ್ದೆ. ಫಸ್ಟ್ ಟೈಮ್ ನಾನು ಜರ್ನಿ ಮಾಡಿದೆ ಬಸ್ಸಲ್ಲಿ. ದಡ್ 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 ಮಾಡ್ಕೊಂಡು ಈ ಕಡೆ ಒಮ್ಮೆ, ಆ ಕಡೆ ಒಮ್ಮೆ, ಈ ಕಡೆ ಒಮ್ಮೆ, ಆ ಕಡೆ ಒಮ್ಮೆ ಮಾಡ್ಕೊತ ಚೆನ್ನಾಗಿ ನಿದ್ದೆ ಆಯಿತು. ಏನು ಪ್ರಾಬ್ಲಮ್ ಆಗಲಿಲ್ಲ, ಏನಿಲ್ಲ. ಮತ್ತು ಈಗ ರೂಮಿಗೆ ಹೋಗ್ತಾ ಇದೀವಿ. ಮುಂಚೆ ರೂಮಿಗೆ ಹೋಗಿ ಸ್ವಲ್ಪ ಎಲ್ಲ ಫ್ರೆಶ್ ಆಗಿ ರೆಡಿಯಾಗಿ ಆಮೇಲೆ ಫಂಕ್ಷನ್ ಕಡೆ ಹೋಗೋರಿದ್ದೀವಿ. ಮತ್ತು ನೋಡೋಣ ಅಲ್ಲಿ ಏನೇನಾಗ್ತದೆ. ವಿಡಿಯೋ ಮಾಡೋಕ್ಕಾಯ್ತಂದ್ರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಮತ್ತು ಇಲ್ಲಿ ಯಾವ ರೂಮ್ ಹೋಗ್ತಾ ಇದೀವಿ ಏನು ಅದು ರೂಮ್ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಯಾವ್ದು ನಾವು ಎಲ್ಲಿ ಇವರು ಬುಕ್ ಮಾಡಿದಾರೆ ಇರಾಕ ನೋಡೋಣ. ರೀ ರೀ, ಬೆಂಗಳೂರಲ್ಲಿ ನಿಮ್ಗೆ ಶುಭೋದಯ.
Good morning.
Good morning ಹೇಳು. ಎಲ್ಲ ಶಮ್ ಇದೇ ಬಸ್ ನಮ್ ಕರ್ಕೊಂಡು ಬಂದಿದ್ದು. ಇಲ್ಲಿ ರೆಸಿಡೆನ್ಸಿ ಅಂತ ಇಲ್ಲಿ ಹೊರಡ್ತಾ ಇದಾರೆ ಒಳಗಡೆ, ನೋಡೋಣ. ಇಲ್ಲಿ ಫ್ರೆಶ್ ಅಪ್ ಆಗೋದ. ಕಪಿಲಾ ರೆಸಿಡೆನ್ಸಿ ಅಂತ ಇಲ್ಲಿ ಬುಕಿಂಗ್ ಮಾಡ್ತಾ ಇದ್ದಾರೆ ರೂಮ್. ಎಷ್ಟು ಫಾಸ್ಟ್ ಫಾಸ್ಟ್ ಮಾಡಿದ್ರಿ ಪಟ ಪಟ.
ಕುಳಿತಲೆ ಮಾತಾಡ್ತೀವಿ, ಅದು ಸ್ವಲ್ಪ ಶೆಟ್ಲು ಮಾತಾಡಲ್ಲ.
ಟೀ ಕುಡಿಲಿಕ್ಕೆ ರೆಡಿ ಆಗಿದ್ದೀನಿ. ಬಿಸಿ ಬಿಸಿ ಟೀ ಬಂದದ. ಚಿನ್ನು ಕಾಫಿ ಐತಿ. ಮತ್ತು ನಾವು ಟೀ ಕುಡ್ದ ಪಟ ಪಟ ಸ್ನಾನಕ್ಕೆ ಹೋಗಿ ರೆಡಿ ಆಗಬೇಕು. ಬೇಗ ಅವ್ರಿಗೆ ಸರ್ಪ್ರೈಸ್ ಮಾಡೋದದ. ಚಿನ್ನೂನ್ ಕೆಲಸ ಯಾವಾಗಲೂ ನಿಮ್ಗೆ ಹೇಳೇನ, ಸರ್ಪ್ರೈಸ್ ಸರ್ಪ್ರೈಸ್ ಅಂತ. ಸರ್ಪ್ರೈಸೇ ಇರ್ತಾವ ಅವರು. ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವು ಎಲ್ಲಿದ್ದೀವಿ ಹೇಳಿ ನೋಡೋಣ. ನಾವು ಬೆಂಗಳೂರದಾಗಿದ್ದೀವಿ. ಬೆಂಗಳೂರಂತ ಊರ್ ಒಳಗೆ ಬಂದ ಈ ತರ ರೆಡಿ ಆಗೋದಂದ್ರ ಸಂಗೀತ ನೀನು ಬಹಳ ಗ್ರೇಟ್. ಯಾಕಂದ್ರೆ ಈ ರೀತಿ ಯಾರು ರೆಡಿ ಆಗ್ತಾರ ಹೇಳಿ ನೋಡೋಣ. ಲಗೇಜ್ ತಗೊಂಬರೋದು, ಬಟ್ಟೆ ತಗೊಂಬರೋದು ಅವ್ರಿಗೆ ಕಂಟಾಡ್ಸ್ಬಿಟ್ಟಿರ್ತಾರೆ. ನೀ ಏನ ಯಾವ ರೀತಿ ರೆಡಿ ಆಗ್ತಿ, ನಿನಗೆ ಹೆಂಗೆ ಇದೆಲ್ಲ ಐಡಿಯಾಗಳು ಬರ್ತಾವ ಅನ್ನತ್ತೀರಿ ನೀವು?
ನೀವು ಪ್ರಯತ್ನ ಮಾಡಿ ಆಗ್ತದ.
ಇದಕ್ಕೆ ಇವ್ರ ಕಾರಣ ಎಲ್ಲ ಇವರೇ.
ಸರಿ, ಓಕೆ, ಅಲ್ಲಿ ಬರೋಣ.
ನೋಡಿ, ಬೆಂಗಳೂರು ಲೈಫ್ ಹೆಂಗಿದೆ. ನಮ್ಮ ತಂಗಿ ಇಲ್ಲೇ ಇರ್ತಾಳೆ, ನಮ್ಮ ಮನೆಯವರ ಅಣ್ಣನ ಮಗ ಸೊಸೆ ಎಲ್ಲ ಇಲ್ಲೇ ಇರ್ತಾರೆ. ಆಮೇಲೆ ನಮ್ಮ ಮನೆಯವರ ಅಣ್ಣವರು ಮತ್ತೊಬ್ಬರು ಇಲ್ಲೇ ಇರ್ತಾರೆ ಬೆಂಗಳೂರಲ್ಲಿ. ಅವರೆಲ್ಲ ಬಂದು ಇಲ್ಲೇ ಅದಾರ ಈಗ. ನೋಡಿ ಬೆಂಗಳೂರು ಹೆಂಗಿದೆ. ಎಲ್ಲರೂ ಬೆಂಗಳೂರಂತ ಊರೊಳಗೆ ಇವ್ಳು ಯಾರು ಏನು ಹಾಕೊಂಡು ಕುಂತಾಳ, ಏನು ಹಾಕೊಂಡು ರೆಡಿ ಆಗಿದ್ದಾಳ, ಇದೇನು ಲುಕ್ ಅಂತ ನೋಡ್ತಾ ಇದ್ದಾರೆ.
ಅದ ಯಾಕಂದ್ರೆ ಈ ಸೈಡ್ದವ್ರಿಗೆ ನಮ್ ಲುಕ್ ಗೊತ್ತಿರಲ್ಲ, ಯಾಕಂದ್ರೆ ಅವ್ರು ರೆಡಿ ಆಗೋದು ಬೇರೆ ಡಿಫ್ರೆಂಟ್ ಅದ. ನಮ್ ಸೈಡ್ ಅದಲ್ಲ, ನಾವು ಈ ರೀತಿ ರೆಡಿಯಾಗಿ ಬಂದಿದೀವಿ. ಅವ್ರಿಗೆ ಏನೋ ಹೊಸ ಹೊಸದ. First time Shambhavi Ola booking ಮಾಡ್ತಾ ಇದ್ದಾಳೆ. ಯಾಕಂದ್ರೆ ಅವ್ರ ಅಣ್ಣ ಇದ್ದಾಗ ಎಲ್ಲ ಪ್ರತಿಯೊಂದು ನಾವು ದೆಹಲಿಗೆ ಹೋಗಿ ಬರ್ಬೇಕಾದ್ರೆ ಶ್ರೀನಗರದ ಎಲ್ಲ ಅವನೇ ಮಾಡಿದ್ದ ಅಲ್ಲೆಲ್ಲ. ಆಮೇಲೆ ಅವಳು ಇವಾಗ ಒಂದೊಂದಾಗಿ ಕಲಿತಾ ಇದ್ದಾಳೆ. ಮತ್ತೆ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ನಮಗೂ ಕಲಿಸ್ತಾಳೆ. ಆಟೋ ಒಳಗೆ ಹೋಗ್ತಾ ಇದೀವಿ ನೋಡಿ. ಓಲಾ ಬುಕ್ ಮಾಡೋಣ ಅಂತಂದ್ವಿ, ಮತ್ತು ಓಲಾದ ಅವರು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು. ಪರವಾಗಿಲ್ಲ ಅಂತ ಅನ್ಕೊಂಡು ಇಲ್ಲೇ ಮಾಡ್ತಾ ಇದೀವಿ. ಎಲ್ಲಾದ್ರೂ ಮಾಲೀಕ ಅನ್ಸಿದ್ರಿ ನೋಡಿ, ತಲೆ ಒಳಗೆ ಹಾಕೊಳ್ಳೋದು ಮಲ್ಲಿಗೆ ಹೂವಿಂದ.
ದಾರಿಯಲ್ಲಿ ಮಲ್ಲಿಗೆ ಹೂವಿನ ಕಾಣಿಸ್ತಾ ಅಲ್ಲ, ಮಲ್ಲಿಗೆ ಹೂವು ಎಲ್ಲಿ?
ಮಲ್ಲಿಗೆ ಹೂವು.
ತಲೆಯಲ್ಲಿ ಹಾಕೋ ಮಲ್ಲಿಗೆ ಹೂವು ಎಲ್ಲ ಕಾಣಿಸ್ತದೆ.
ರೆಡಿಯಾಗಿ ಹೊರಡ್ತಾ ಇದೀವಿ. ಯಾವಾಗ ಹೋಗೇವಿ, ಯಾವಾಗ ಭೇಟಿ ಆಗೇವಿ, ಯಾವಾಗ ನೋಡೇವಿ ಅನ್ನತ್ತೀವಿ. ಭಾಳ ಅಂದ್ರೆ ಭಾಳ ವರ್ಷದ ನಂತರ ಹೋಗ್ತಾ ಇದೀವಿ ಅಲ್ಲ?
ಅವ್ರು ಗೊತ್ತಾಯ್ತಾನೆ ನಾವು
ಇಲ್ಲ, ಗೊತ್ತಿಲ್ಲ. ಸರ್ಪ್ರೈಸ್ ಮಾಡಿದ್ವಿ, ಗೊತ್ತಿಲ್ಲ. ಮತ್ತೆ ಸಡನ್ ಆಗಿ ಪ್ಲಾನಿಂಗ್ ಮಾಡ್ಕೊಂಡು ಸಡನ್ ಆಗಿ ಹೋಗ್ತಾ ಇದೀವಿ. ಎಲ್ಲ ಅಚಾನಕ್ಕಾಗಿ ಫಂಕ್ಷನ್ ಟೈಮಾಗ ಆದ್ರೂ ಹೋಗಬೇಕ, ಅನಿವಾರ್ಯ ಐತಿ. ಮತ್ತೆ ಮತ್ತೆ ಪದೇ ಅಂತ ಹೋಗ್ಲಿಕ್ಕೆ ಆಗಲ್ಲ. ಆಮೇಲೆ ಇಲ್ಲಿ ನಾನು ನಮ್ಮಮ್ಮ ಮಿಸ್ ಮಾಡ್ಕೊತೀನಿ. ಯಾಕಂದ್ರೆ ನಮ್ಮಮ್ಮ ಇದ್ರೆ ಅಂದ್ರೆ ನಮ್ಮ ಜೊತೆ ಬರತ್ತಿದ್ಲು. ಅವಳು ನಮ್ಮ ಜೊತೆನೂ ಅದಾಳ ಅಂತ ನಾನಂತೂ ತಿಳ್ಕೊಂಡಿದ್ದೀನಿ. ನಮ್ಮಮ್ಮ ಎಲ್ಲೂ ಹೋಗಿಲ್ಲ ನಮ್ಗೆ ಬಿಟ್ಟು. ಆಕಿನ ಆಶೀರ್ವಾದ ಮತ್ತು ನಮ್ಮ ಜೊತೆನೇ ಅದಾಳ. ಇಲ್ಲಿ ನೋಡಿ, ಹೂ ತಗೋತಾ ಇದೀವಿ. ನನಗೆ ಭಾಳ ಹೂ ಅಂದ್ರೆ ಇಷ್ಟ, ಮತ್ತು ಮಲ್ಲಿಗೆ ಅಂದ್ರೆ ಅದ್ರಾಗ ಭಾಳ ಇಷ್ಟ ನನಗೆ. ಮತ್ತೆ ತಗೊಂಡ್ವಿ ಮಲ್ಲಿಗೆ ಹೂವು. ಇಲ್ಲಿ ಬೆಂಗಳೂರಲ್ಲಿ ನೋಡಿ ಮಲ್ಲಿಗೆ ಹೂವು.
ನಿಮ್ಮ ಹತ್ರ 100 ಇದ್ರೆ ಕೊಡಿ.
ಇಲ್ಲೇ ಕೊಟ್ಟು ಬಿಡಿ, ಹಾಕೊಂಡ್ ಬಿಡ್ತೀನಿ.
100, 100, 100.
ಎಷ್ಟೊಂದು ಹೂವು ಹಾಕ್ತೀರಿ.
ಚೆನ್ನಾಗಿದೆ.
ಗಾರ್ಡನ್ ಸಿಟಿ ಆಫ್ ಇಂಡಿಯಾ ಅಂತಾರಲ್ಲ ಇದಕ್ಕೆ. ನೋಡಿ, ಎಲ್ಲ ಹಸಿರು ಹಸಿರು. ಇಲ್ಲಿ ನೋಡಿ, ಚಿನ್ನು ಸರ್ಪ್ರೈಸ್ ಮಾಡೋ ಸಲುವಾಗಿ ಅವ್ರ ಮನೆ ಎಲ್ಲಿದೆ ಎಲ್ಲ ಅಲ್ಲಿ ಹುಡ್ಕ್ಯಾಡ್ಕೊಂಡು ಹೋಗ್ತಾರೆ. ಭಾಳ ಅಂದ್ರೆ ಭಾಳ ಮೊದ್ಲಿಂದ ಚಾಲಾಕ, ಚುರುಕ, ಚಾಣಾಕ್ಷ ಅಂತಾರ ನೋಡಿ ಇಲ್ಲಿ. ಯಾಕಂದ್ರೆ ಅಲ್ಲಿ ಹೋಗಿ ನಿಂತು ಬಿಡವ್ರ ಅವ್ರ ಮನೆ ಮುಂದೆ. ಅವ್ರಿಗಂತೂ ಹೇಳೇನೇ ಇಲ್ಲ ಬರೋದ. ಮತ್ತೆ ಹುಡ್ಕ್ಯಾಡ್ಕೋತ ಹೋಗವ್ರೀಗ. ಅಬ್ಬಮ್ಮ, ಇಲ್ಲಿ ನೋಡಿ, ಬೆಂಗಳೂರಲ್ಲಿ ಅಮ್ಮ ಮಲ್ಲಿಗೆ ಹೂವ ಕಟ್ತಾ ಇದ್ದಾರೆ. ನನಗೆ ಮಲ್ಲಿಗೆ ಹೂವ ಅಂದ್ರೆ ಬಹಳ ಅಂದ್ರೆ ಬಹಳ ಇಷ್ಟ. ಅಮ್ಮ, ನನಗೆ ಹೂವ ಅಂದ್ರೆ ಬಹಳ ಇಷ್ಟ. Thank you. ಇಲ್ಲಿ ನೋಡಿ, ಯಾರ ಮನೆಗೆ ಬಂದಿದೀವಿ? ನಮ್ಮ ತಂಗಿ ಮನೆಗೆ ಹೋಗ್ತೀವಿ.
ಹೌದು.
ಲಾಸ್ಟ್ ಲಾಸ್ಟ್ ತಂಗಿ ಶ್ರೀದೇವಿ ಅಂತ. ಮತ್ತೆ ವಿಶು, ಅಮ್ಮ ಎಲ್ಲರಿಗೂ ನೋಡ್ಬೇಕು ನನಗೆ. ಆಮೇಲೆ ಪೌನಿಕಾ, ಪ್ರೀತಿ ಎಲ್ಲರೂ ಅದಾರ ಇಲ್ಲಿ. ಆಮೇಲೆ ನಮ್ಮ ತವ್ರ ಮನೆಯಿಂದನೂ ಬಂದಿದ್ದಾರೆ, ಅವ್ರಿಗೂ ಎಲ್ಲ ಭೇಟಿ ಮಾಡಿಸ್ತೀನಿ ನಿಮ್ಗೆ.
Welcome.
ನೋಡಿ, ನನ್ನ ಅಭಿಮಾನಿ ಇಲ್ಲೂ ಇದಾರ. ಅವ್ರು ಬಹಳ ಇಷ್ಟಪಟ್ಟು ನನ್ನ ವಿಡಿಯೋ ಎಲ್ಲ ನೋಡ್ತಾರ.
ನಿಮ್ಗೆ ನನಗೆ ಹಕ್ಕಿಗಳಂದ್ರೆ ಬಹಳ ಇಷ್ಟ ಅಂತ ಹೇಳಿ ನಾನು ಮನಸ್ಸು ತುಂಬ ನೋಡಿದೆ. ಇಲ್ಲಿ ನೋಡಿ, ಗಿಳಿಗಳು ಅದಾವ, ಭಾಳ ಚೆನ್ನಾಗೆಲ್ಲ ಸಾಕಿದಾರ ಅವರು. ಹೆಸರು ಇಟ್ಟಿದಾರೆ, ಅದ್ರ ಹೆಸರು ನಂಗೆ ಗೊತ್ತಿಲ್ಲ. ಆದ್ರೂ ಎಲ್ಲ ಜೋಡಿ ಜೋಡಿ ಹಕ್ಕಿಗಳ ಚೆನ್ನಾಗಿದೆ, ನಿಜವಾಗ್ಲೂ ಬಹಳ ಚೆನ್ನಾಗಿಟ್ಟಿದ್ದಾರೆ. ಮತ್ತೆ ಅಲ್ಲಿ ನೋಡಿ, ಊಟ ಮಾಡ್ತಾ ಇದ್ದೀನಿ ಇಟ್ಟಿದ್ದೆ. ಇಲ್ಲಿ ನೋಡಿ, ಎಲ್ಲ ಎಷ್ಟು ವೆರೈಟಿ ವೆರೈಟಿ ಇಡ್ಲಿ, ಅದು ಇದು ಎಲ್ಲ, ವಡೆ ಎಲ್ಲ ಚೆನ್ನಾಗೆಲ್ಲ ಮಾಡಿದ್ದಾರೆ. ಎಲ್ಲ ತಿನ್ನೋಕೆ ರೆಡಿ ಇದೀವಿ ಈಗ.
ನಮಗೆ ನಮ್ಮ ತಂದೆ ತಾಯಿ, ನಾವು ಐದು ಜನ ಮಕ್ಕಳು, ಹುಡುಗರು ಇಲ್ಲ, ಗಂಡು ಮಕ್ಕಳು ಐದು, ಐದು ಗಂಡು ಮಕ್ಕಳು ಇಬ್ರು ಮತ್ತು
ಮತ್ತೆ ನೀವೇ ಕುತ್ಕೊಂಡಿದ್ದೀರಲ್ಲ, ಹಂಗೆ ಕುತ್ಕೊಂಡಿದ್ರು. ಆಮೇಲೆ ಅಲ್ಲಿ ವಿಶು ಕುತ್ಕೊಂಡಿದ್ರು. ಹಂಗೆ ಪ್ಲೇಟೆಲ್ಲ ಹಾಕಿದ್ದೆ ಹಾಕಿದ್ದೆ. ನಮ್ಮ ಅತ್ತೆ ಅನ್ನತ್ತಾರ, ಏನ್ ಎಷ್ಟು ಪ್ರೀತಿ ಮಾಡ್ತಾನೆ, ಎಷ್ಟು ಪ್ರೀತಿ ಮಾಡ್ತಾನೆ ನೋಡಿ.
ಮಾತಾಡ್ಕೋತ ಖಾಲಿ ಮಾಡಿ ಹೋಗುದೈತಿ.
ಎಲ್ಲ ಶುರು ಆಯ್ತು ನೋಡಿ. ಮಾತ್ಮಿ, ಸುಮ್ನಿರು, ಅಮ್ಮನ ಜೊತೆ ಮಾತಾಡ್ತೀನಿ.
ಈಗ ಹೊಳ್ಳಿ ಹೋಗುದಿಲ್ಲ ಊರಿಗೆ ತಾಯಿ, ಹೊಳ್ಳಿ ಹೋಗುದಿಲ್ಲ ಊರಿಗೆ. ಅಮ್ಮ ಹೇಳ್ಯಾರ ಇಲ್ಲೇ ಇರುದಂತ ಈಗ.
ಹೌದಾ?
ನಾನು ಹೇಳಿ ಬೆಂಗಳೂರಿಗೆ ಇಲ್ಲೇ ಟ್ರಾನ್ಸ್ಫರ್ ತಗೋತೇನೆ.
ನಾವೇ ಅಮ್ಮ ಕರ್ಕೊಂಡು ಹೋಗ್ತೀವಿ ಈಗ.
ನಿನ್ನಂತೂ ಮಾತಾರ ಸ್ವಲ್ಪ.
ಅವಳಿದ್ರೆ ಹೆಂಗಾದ್ರೂ ಮಾಡ್ಕೊಂಡ್ ಬರ್ತಿದ್ಲು ಅವಳು. ಏನಿಲ್ಲ, ಅವಳ ಆಶೀರ್ವಾದ ಇರ್ತದೆ, ಇರ್ತಾಳ ಅಮ್ಮ.
ಬಂದಾರ ಅವ್ರು ಇವ್ರ ಮದುವೆ ಆಗಿ ಬಂದಾಗ, ಪ್ರೆಗ್ನೆಂಟ್ ಇರುವಾಗ, ಗೃಹ ಪ್ರವೇಶಕ್ಕೆ ನಿಮ್ಮ ಕಡೆ ಪದ್ಧತಿ ಪ್ರಕಾರ ಏನಂತ
ಅವಳು ಹೇಳ್ತಿದ್ಲು, ಇಲ್ಲಿ ಬಂದ್ಮೇಲೆ ನಂಗೆ ಏನೂ ಪ್ರಾಬ್ಲಮ್ ಇಲ್ಲ, ಭಾಳ ಪ್ರೀತಿ ಮಾಡ್ತಾಳೆ.
Thanks. ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡು ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಾವು ನನ್ನ ಮಗಳಿಗೆ ಒಂದ್ ಸ್ವಲ್ಪ ಇದು ಪೊಮಗ್ರಾನೆಟ್ ಸುಲಿದು ಇಡುವ, ತಿಂದಾದ್ಮೇಲೆ ಹಾಕಿ.
ತಗೋ ಕೊಡು.
ನೀ ತಗೊಂಡ್ ಹೋಗ್ಲಿ.
ತಗೊಂಡ್ ಹೋಗ್ತಿದ್ಲು ಅವಳು.
ನೀ ತಿಂಡಿ ತಿಂದ?
ವಿಶ್ವ ತಂತಂದ್ ಹಂಗೆ ಕೊಡ್ತಾ ಇದ್ದಾರೆ. ವಿಶ್ವ ಹೇಳಿ ನಾವು ಅದೇ ನಿಜ ಹಂಗೆ ಆಗಿದೆ ನಮ್ಮ ಅಮ್ಮಂದು. ನೀವು ಅಳ್ಬೇಡಿ ಅಂತ ಇದ್ದಾರೆ. ನೆನಪು ಬಂದಿದೆ ಅವರಿಗೆ.
ಕೃಷ್ಣ ಅಂಕಲ್, ಹಾ ಹಾ ಕೇಳ್ತಾ ಇದ್ದಾಳೆ, ಯಾಕೆ ಅಜ್ಜಿ ಯಾಕೆ ಹೇಳ್ತಾ ಇದ್ದಾಳೆ ಅಂತ ಕೇಳ್ತಾ ಇದ್ದಾಳೆ.
ಶಶು ನಮಗೆ ಎಫ್ಸಿ ಎಲ್ಲ ಅವ್ನು ಇಲ್ಲೇ ಇರ್ತಾನ.
ಮಲ್ಕೊಂಡೇ ಇದ್ದಾನೆ, ಎಬ್ಸಿದ್ರೆ.
ಎಫ್ಸಿ ಎಲ್ಲ ಇಲ್ಲೇ ಇರ್ತಾನಂತೆ. ಇಲ್ಲಿ ನೋಡಿ, ಶೋಕೇಶ್ ಎಲ್ಲ ಯಾವ ರೀತಿ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀವು ನೋಡಬೇಕಾ ಯಾರು ಇವ್ರಂತ. ನಾ ನಮ್ಮ ತಂಗಿ ಮದುವೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಅವಾಗ ಸಮೃದ್ಧಿದು ಮತ್ತೆ ಶರಣ್ ಫೋಟೋ ತಗೊಂಬಂದಿದ್ದಾಳ. ಮೋಸ್ಟ್ಲಿ ಒಂದು 12 ವರ್ಷ ಆಗಿರ್ಬೇಕ್ರಿ ಈ ಫೋಟೋಗ. ಸಮು ನೋಡ್ದೆ? ಹಾ.
ಅವ್ರ ನಮ್ಗೇನ್ ಇಷ್ಟ ಆಗ್ತದೆ ನಿಮ್ಗೆ ನಿಜವಾಗ್ಲೂ ಗೊತ್ತಿದೆ ನೋಡಿ. ಅರಿ, ನಿಮ್ ನೆನ್ಪಿದೇನಾ ಇದೆಲ್ಲ ಬರ್ದಿದ್ದು?
ಹಾ.
ಹಾ, ಅಲ್ಲ, ಯಾರು ಬಂದಿದೀವಿ? ಶಿಶು, ಏನಪ್ಪ ನೀನು? ನಾವು ಯಾವಾಗಿಂದ ಹುಡ್ಕಾಡ್ತಾ ಇದ್ದೀನಿ ನಿಂಗ. ಹೇಳು ಹೇಳು ಹೇಳು. ಅರಿ, ಇಲ್ಲೇ ಇದ್ದಾನಲ್ಲ.
ಹಲೋ ಶೇಷ್ ಪ್ರಭು, ಕಟಿಂಗ್ ಮಾಡ್ಕೋದ್ರೆ ತಲೆಗೆ ಎಣ್ಣೆ ಹಚ್ಕೊಂಡು.
ಅದೇ, ಅವನು ಟೈರ್ಡ್ ಆಗಿದ್ದಾನೆ ಅನ್ಸುತ್ತೆ, ಮೋಸ್ಟ್ಲಿ ಟೈರ್ಡ್ ಆಗ್ಯದ.
ನಾನು ಮೊದಲು ಮೊದಲು ಯಾರೋ ನನ್ನ ಜೊತೆಗೆ ಬಂದ್ರೆ ಅಂದ್ರೆ ನಮ್ಮ ಮಗಳು ಮೊದಲು ಕಟಿಂಗ್ ಮಾಡಿದ್ರು ಅವರು.
ಅರಿ, ಕತ್ರಿ ಕೊಡ್ಲಾ?
ಬಾಡಿನ ಸಣ್ಣಗಿದಾವೆಲ್ಲ ಕಟಿಂಗ್ ಮಾಡ್ತೀನಿ, ಎಲ್ಲ ಸ್ನಾನ ಮಾಡ್ತೀನಿ, ಎಲ್ಲ ಮಾಡ್ತೀನಿ ನನಗೆ.
ಹೌದೌದು ಹೌದು.
ಅಲ್ಲಪ್ಪ.
ಬಾಯಿ ನೀನು ತಿಂಡಿ ಅದು ಮಾಡ್ಕೋಬಾ, ಹೋಗ್ಬೇಕಲ್ಲ ನಾವು. ಇಲ್ಲಿ ನೋಡಿ, ನನಗೆ ಬರ್ಡ್ ಅಂದ್ರೆ ನಿಮ್ಗೆ ಇಷ್ಟ ಅಂತ ಹೇಳಿದ್ದೀನಿ. ಇಲ್ಲಿ ನೋಡಿ, ಎಷ್ಟೊಂದು ಬರ್ಡ್ಗಳೆಲ್ಲ ಡ್ರಾಯಿಂಗ್ ಮಾಡಿ ಹಚ್ಚಿದ್ದಾರೆ. ಇಲ್ಲ, ಒಂದ್ ಸ್ವಲ್ಪ ನಾವು ಇದಕ್ಕೆ ಹೋಗಿಲ್ಲ. ಆಗ್ರಾ. ಆಗ್ರಾಗ ಹೋದಾಗ ಆಗ್ರಾದ ಅಲ್ಲಿ ಅಲ್ಲಿದ ಮತ್ತೆ ಇದು ಚಟ್ನಿ ಮಾಡ್ಕೊಂಡಿದೆ, ಚೂಡ.
ಪ್ರಸಾದ ಪ್ರಸಾದ. ನಾವು ಒಡಿ ಸಾಮಾನ್ ತಗೊಂಡ್ ಅದಾದ್ರೂ ಚಟ್ನಿ ಹಾಕ್ಬಿಡ್ತೀನಿ,
ಅಲ್ಲ,
ಮದುವೆ ಕೊಡತಿ,
ಚೂಡ ಒಂದ್ ಸ್ವಲ್ಪ ಹಾಕ್ಬಿಡ್ತೀನಿ ಅದ್ರ.
ಮದುವೆ ಕೊಡತಿ, ಅಕ್ಕಿ ತಗೊಂಬಂದಿ
ಹಾ ಹಾ, ಹೌದು, ತಗೊಂಡಿದ್ದೀನಿ ನಾನು.
ಬಾರಿ.
ಚೂಡ ಐತೆ, ಅದ್ರೊಳಗೆ ಒಂದ್ ಸ್ವಲ್ಪ ಹಾಕಿ.
ಅದು ಹಾಕ್ಬಿಡು ನಡೀತೈತೆ. ಮತ್ತೆ ಇದು ಪೂರ್ವಿಗೆ ತಗೊಂಡೆ, ಪೂರ್ವಿಗೆ ಈಗ ಕೊಡ್ತೇನೆ.
ಕೊಡ್ಲ?
ಯಾರಿಗೆ?
ಅಮ್ಮನ ಸಂಸಾರ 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 ಏನೇನು ನಡೆದ ನೋಡಿ ಇಲ್ಲಿ. ರೆಡಿ ಆಗಿದೀಯ ನೀನು? ಅವಳಿಗೂ ತಿಂತಾಳೆ ನೋಡು, ಅವಳಿಗೂ ತಿನ್ನಿಸು. ನಿನಗೂ ತಿನ್ನಿಸ್ತಾ, ನೀನು ತಿನ್ನು. ಸಮೂಹ ಎಲ್ಲರಿಗೂ ತಿಂಡಿ ಮಾಡಿಸ್ತಾ ಇದ್ದಾಳೆ. ಪೌನಿಕಾ ತಿಂಡಿ ಮಾಡ್ತಾ ಇದ್ದಾಳೆ. ಎಲ್ಲ ಹಳೆ ನೆನಪುಗಳು ಮೆಲುಕು ಹಾಕ್ತಾ ಇದ್ದೀರಾ?
ಹಂಗಲ್ಲ, ಕಾರ್ಯಕ್ರಮ ಮುಗಿದಂತ ಹೋಗೋರು ಅಲ್ಲಿ 12 ಗಂಟೆ ಆಯಿತು, 12 ಗಂಟೆ ಹೋಗೋದು ಬರೋರು ಇವಾಗ ನೀವು.
ಅಲ್ಲ ರೀ, ಅದು ಆಮೇಲೆ 12 ಗಂಟೆ ಮುಂದೆ ಮಾಡೋದು ಇರ್ತದೆ. ಊಟ ಟೈಮ್ ಎಲ್ಲ 2 ಗಂಟೆ ಅಲ್ಲ, ಅದಕ್ಕೆ ಅದು ಅಷ್ಟೇ ಇರ್ತದೆ.
ಹಾಂ,
ಅದೇನು ಭಾಳ ಅದು ಇದು ಮಾಡು.
ಅಲ್ಲ, ಈಗ ಬೇಕಾದ್ರೆ ಬೇಗ ರೆಡಿ ಆಗಿ ಅಲ್ಲ ಜಾಗ ಹೋಗ್ಬೇಕು.
ಅದೇ ಎಲ್ಲ ರೆಡಿಯಾಗ ಆಗಿದ್ದಾರೆ, ಎಲ್ಲರೂ ರೆಡಿ ಆಗ್ತಾ ಇದಾರೆ.
ಅಷ್ಟೊತ್ತರ ಹೋದ್ರೆ ಅಷ್ಟು ಜನ ಬರ್ತಾರೋ ನಿಮ್ಗೆ ಗೊತ್ತಾಗಿಲ್ಲ.
ಈ ರೀಪ ಹೆಣ್ಮಕ್ಳ ಫಂಕ್ಷನ್ ಅದ, ಲೇಟ್ ಆಗ್ತದೆ, ಅವಸರ ಮಾಡಕ್ ಹೋಗ್ಬೇಡಿ.
ಅದೇ
ಇವ್ರ ಮನೇಲಿ ಗುಬ್ಬಿಗಳು ಅದಾವಲ್ಲ, ಎಲ್ಲಿ ನೋಡಿದ್ರು ಇಲ್ಲಿ ನೋಡಿ.
ಗುಬ್ಬಿ ಪ್ರಿಯರಿದ್ದಾರೆ ಅವರು.
ಅದೇ.
ತಾಜ್ ಮಹಲ್ ನಾವು ಮೊನ್ನೆ ಹೋಗಿದ್ದಲ್ಲ.
ಹಾ ಹಾ, ತಾಜ್ ಮಹಲ್ ಇದೆ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಬರ್ಡ್ ಬರ್ಡ್ ಇಟ್ಟಿದ್ದಾರೆ ಅವ್ರೆ. ರೀ, ಇದು ತಿರುಪತಿನಾ?
ಅದು ಮೊದಲಿಂದ
ತಿರುಪತಿ ಭಾಳ ಎಲ್ಲ ಡೆಕೋರೇಷನ್ ಡೆಕೋರೇಷನ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಮೊದಲಿಂದ.
ಇವನು ಅದ್ವೈತ ಅಲ್ವಾ? ಇಲ್ಲಿ ನೋಡಿ, ಭಾಗ್ಯ ಅಕ್ಕ ಮತ್ತೆ ಯೋಗೇಶ್ ಬಾವ ಅವರೆಲ್ಲ ಅದಾರೆ.
ಮೂರು ದಿನ ಮುಂಚೆ ಕಾರ್ಯಕ್ರಮದಲ್ಲಿ.
ಎಲ್ಲಾರು ಫ್ಯಾಮಿಲಿ ಇದೆ ನೋಡಿ ಇಲ್ಲೆಲ್ಲ. ಇದು ನೋಡಿ, ಈ ತರ ರೀತಿ ತೆಂಗಿನಕಾಯಿ ಹೆಂಗಿದೆ ಇದು.
ಹೌದು, ನಮ್ಮ ಅನಂತ ಸದಸ್ಯರು ಇದ್ರು, ಅವ್ರ ಕಡೆಯಿಂದ ಬರ್ತಾ ಇದ್ದಾರೆ.
ವಿಶೋರಿ, ಏನ್ ಎಲ್ಲ ನೋಡಿ, ಎಲ್ಲಿ ನೋಡಿದ್ರು ಬರ್ಡ ಮಾಡಿದೀರಾ? ಎಲ್ಲಿ ನೋಡಿದ್ರು ಬರ್ಡ ಕಾಣಿಸ್ತಾ ಇದಾವ ನಂಗಂತೂ. ಮತ್ತೆ ಇವೆಲ್ಲ ಎಲ್ಲಿ ತಗೊಂಡಿದ್ದೀರಾ ಇವು? ಇವು ಸಿಗ್ತಾವ ಹಿಂಗ?
ಅಡ್ದಿರ್ಬೇಕಾದ್ರೆ ಮಲ್ಲೇಶ್ವರಮಿಂದ ತಂದಿದ್ದು.
ಹೌದಾ? ಅಂದ್ರೆ ಹಿಂಗೆ ಇಲ್ಲೇ ಇಟ್ಟಿರ್ತೀರಾ ದೇವ್ರ ಪಕ್ಕದಲ್ಲಿ?
ಹಾ, ಇಲ್ಲೇ ಇರುತ್ತೆ.
ಇವೆಲ್ಲ ಭಾರಿ. ಈ ಶೋ ಪೀಸ್ ಎಲ್ಲ ಚೆನ್ನಾಗಿದೆ ನೋಡ್ರಿ. ಅಂಕಲ್ ಅವ್ರು ಎಲ್ಲಿಂದ ತಗೊಂಡ್ಬಂದಿದ್ದಾರೆ ಏನೋ.
ಚೆನ್ನಾಗಿದೆ. ನೀನು ಏನೇನು ಚೆನ್ನಾಗಿದೆ ಲಿಸ್ಟ್ ಮಾಡು.
ನಂಗೆ ಎಲ್ಲಾನು ಇಷ್ಟ ಆಗಿದೆ ನೋಡಿ.
ಹಾ, ಎಲ್ಲ ಇಷ್ಟ ಆಗಿದೆ ನೀವೇ ಬಿಡು.
ನೋಡಿ, ಅಮ್ಮನ ದೇವಸ್ಥಾನ ಇದೆ. ಅಮ್ಮ ಎಲ್ಲಮ್ಮಂದ ಭಕ್ತಿ ಅದಾರ ಅವರು. ಇದು ಎಲ್ಲಮ್ಮನ ಮೂರ್ತಿ ಮತ್ತೆ ಫೋಟೋ ಎಲ್ಲ ಯಾವ ರೀತಿ ಮಾಡಿದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರೆ. ನಿಜವಾಗ್ಲೂ ದೇವ್ರ ಮನೆಯೂ ಭಾಳ ನೀಟಾಗಿ ಮತ್ತೆ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದಾರೆ, ಚೆನ್ನಾಗಾಗಿದೆ ರೀ. ಎಷ್ಟು ಸಣ್ಣ ಡಿಸೈನ್ ರೀ ಇದು, ಭಾಳ ಅಂದ್ರೆ ಭಾಳ ನೀಟಾಗಿ ಸೇಮ್ ರಾಘವೇಂದ್ರ ಸ್ವಾಮಿ ಅವ್ರ ಮೂರ್ತಿ, ರಾಯರ ಮೂರ್ತಿನ ಕಾಣಿಸ್ತಾ ಇದೆ ನೋಡಿ. ಹಂಗ ಹೆಂಗ್ ಕಾಣಿಸ್ತಾ ಇದೆ ನೋಡಿ ಅದು. ಭಾಳ ಚೆನ್ನಾಗಾಗಿದೆ. ಗುಡ್ ಲಕ್ ಅಂತ ಬರ್ತಿದ್ದಾರೆ. ವಿಶ್ವ ಇಬ್ರದ್ದು ಮುಖ ಬರ್ತಾ ಇದೀನಾ?
ಹ್ಮ್ ಹ್ಮ್.
ರೀ ಕೈ ಹಚ್ಚಿ. ಎಲ್ಲಮ್ಮ ದೇವಿಗೆ ಬೇವು ಅಂದ್ರೆ ಇಷ್ಟ. ಅದಕ್ಕೆ ಅದೆಲ್ಲ ಬೇವು ಈ ಸೈಡ್ ಈ ಸೈಡ್ ಪ್ರತಿಯೊಂದು ಅಮ್ಮಂದ ಏನಿದೆ ಅಲ್ಲ, ಯಾವುದು ನೀಟಾಗಿ ಪೂಜೆ ಇರಲಿ, ಯಾವ್ದು ಶಿಸ್ತಿದೆ ಯಾವ್ದು.
ಪ್ರತಿ ವರ್ಷ ಹೋಗ್ತಿರಲ್ಲ ಎಲ್ಲ ಮೂಡ್ಲಿಕ್ಕೆ.
ಹೋಗ್ಲೇಬೇಕು ಎವ್ರಿ ಇಯರ್ ಮಾಡಿ.
ಅದು ಬೆಂಗಳೂರಂತ ಊರಲ್ಲಿ ಇದ್ಕೊಂಡು ನೀವು ಇಷ್ಟೆಲ್ಲ ಸಂಪ್ರದಾಯಗಳೆಲ್ಲ ಮಾಡ್ತಾ ಇದ್ದೀರಾ ಅಂದಮೇಲೆ ಅದೇ ನಿಜವಾಗ್ಲೂ ಬಹಳ ಚೆನ್ನಾಗಿ ಇಲ್ಲ ಸರ್.
ಅಲ್ಲ, ಅದು ಬೇಸ್ ಅಲ್ಲಿಂದ ಬಂದದಲ್ಲ, ರಾಮದುರ್ಗದಿಂದ ಬಂದದ. ಸೊ ಅದಕ್ಕೆ ತಂದೆ ತಾಯಿ ಹೋಗ್ಲೇಬೇಕು.
ಯಾಕಂದ್ರೆ ನಮ್ಮ ಮನೆಯೊಳಗೆ ಡಾಕ್ಟರ್ಸ್ ಅವಶ್ಯಕತೆ ಇತ್ತು. ಪ್ಯಾರೋಟ ಗಿಳಿ ಬಂದಿದೆ ರವಿ ಅವರೇ, ನಿಮ್ ಗಿಳಿ ನೋಡಿ ರೆಡಿ ಆಗುತ್ತೈತೆ ಗಿಳಿ. ಮಿಸ್ ಮಾಡ್ಕೋತಾ ಇದೀವಿ ನಾವು ರವಿ ಅವರಿಗೆ. ಸಾಮಾನು ಅಲ್ಲಿ ಇಡೋದು ಎಲ್ಲ ಮಾಡ್ತಾ ಇದಾರೆ ನೋಡಿ. ನೋಡಿ ನಮ್ಮಮ್ಮ ಇದು ನೋಡಿ, ಅವರು ಹೆಂಗ್ ಹೊಲಿತಾರೆ, ಈ ವಯಸ್ಸಲ್ಲೂ ಇಷ್ಟು ಆಕ್ಟಿವ್ ಅದಾರ ಅಂತಂದ್ರೆ ಅವರು ನಿಜವಾಗ್ಲೂ ಗ್ರೇಟ್ ಅನಿಸ್ತದೆ. ಅವ್ರವರೇ ಇವು ಬ್ಲೌಸ್ ಎಲ್ಲ ಅವರೇ ಹೊಲ್ಕೊಂತಾರಂತೆ. ಆಮೇಲೆ ಧೃತಿಗೆ, ಪೌನಿಕಾಗೆ, ಆಮೇಲೆ ಶ್ರೀದೇವಿಗೆ ಎಲ್ಲ ಬ್ಲೌಸ್ ಎಲ್ಲ ಹೊಲ್ಕೊಟ್ಟಿರ್ತಾರಂತ. ಇದೆಲ್ಲ ಮಷೀನ್ ಈ ರೀತಿ ನಾನು ಇವತ್ತು ಫಸ್ಟ್ ಟೈಮ್ ನೋಡಿದೆ ನಾನು ಮಷೀನ್. ಅಮ್ಮ ಇಲ್ಲಿ ಕಾಲಲ್ಲಿ ಒತ್ಬೇಕಲ್ಲ ಇದು?
ಒಂದು ಅದು ಕಾಲು ಹಾಕೋದಿಲ್ಲ, ಇದು ತಾನ ಓಡ್ತದೆ.
ಹಾ
ನೀ ಹೋಗಿರ್ತೀಯಾ ಮುಂದೆ? ಏನ್ ನಮ್ ಜೊತೆ ಬರ್ತೀಯಾ?
ಹಾ ಹಾ ಲೈಟ್ ಎಲ್ಲ ಇದೆನಾ? ಹೌದಲ್ಲ, ಕರೆಂಟ್ ಮೇಲೆ ಓಡೋದು.
ಕರೆಂಟ್ ಮೇಲೆ ಓಡೋದು, ಇದೇನು ಹಾಕಲ್ಲ.
ಓಕೆ, ಚೆನ್ನಾಗಿದೆ ಅಮ್ಮ, ಭಾಳ ಚೆನ್ನಾಗಿದೆ. ಆಮೇಲೆ ದಾರ ಕಲರ್ ಕಲರ್ ದಾರ ಇಲ್ಲೆಲ್ಲ ಹಾಕೋದೆಲ್ಲ ಅದೇ ಅದೇ ಎಷ್ಟು ಇಷ್ಟ ಇದೆ.
ಅಯ್ಯೋ. ಇದು ವಿಶು ತಂದವನೇ.
ಹಾ ಹಾ
ಏನದೇ ಮೋಟ್ರಲ್ಲಿ.
ಅದೇ ಆಮೇಲೆ ಆರಾಮಾಗಿ ನೀವೆಲ್ಲ ಸೂಜಿ ಏನು ಅಂದ್ರೆ ಲೈಟೇ ಇದೆಯಲ್ಲ, ಎಲ್ಲ ಕಾಣಿಸ್ತದೆ.
ಬರ್ಲಾಕ ನೀವು ಇಯರಿಂಗ್ಸ್ ಅದು ಹಾಕ್ಬಿಡ್ಬೇಕಾಗಿತ್ತು.
ಇದು ಇಲ್ಲಿ ಲೈಟ್ ಇದೆ, ಅದೇನೋ ಅಲ್ಲೇನೋ ಬರ್ತಾ ಇಲ್ಲ. ಈ ಹುಡುಗರು ಏನೇನೋ ಮಾಡ್ತಾರೆ.
ಹಾ, ಜಾಕ್ ಕಂಪನಿನಾ? ಓಕೆ, ಚೆನ್ನಾಗಿದೆ. ನಿಮಗೂ ಬೇಕಾದ್ರೆ ತಗೊಳ್ರಿ, ಸಿಗುತ್ತೆ ಇದು ಈ ತರ. ಯಾಕಂದ್ರೆ ನಾನು ಹೊಸ ಟೈಪ್ ನೋಡಿದೆ.
ಮೇಕಪ್.
ಡ್ಯಾಡಿ ಡ್ಯಾಡಿ ಮುಂದೆ ಕೂತ್ಕೊಮ್ಮ ನೀನು.
ಖುಷಿ ಆಯ್ತು.
ಇಷ್ಟೆಲ್ಲ ತಗೊಂಡು ಹೋಗ್ಬೇಕಾ? ಆಯ್ತು.
ಇಲ್ಲೇನೋ ಅರ್ಜೆಂಟ್ ಅರ್ಜೆಂಟ್ ನಾವು ಮಾಡಿದ್ವಿ.
ಹಿಂಗೆ ನಾನು ಮುತ್ತೈದೆಯಾಗಿ 100 ವರ್ಷ ಕಾಲ ಹಿಂಗೆ ನಗ್ನಗ್ತಾ ಇರುವಂಗ ಆಶೀರ್ವಾದ ಮಾಡಿ ನಂಗಮ್ಮ.
ದೀರ್ಘ ಸುಮಂಗಲಿ ಭವ, ದೀರ್ಘ ಆಯುಷ್ಮಾನ್ ಭವ.
ಯಾಕಂದ್ರೆ ನಮ್ಮ ತಂಗಿಗೆ ನಾವು ಒಳ್ಳೆ ಮನೆ ಕೊಟ್ಟಿದೀವಿ ಅಂತ ನನಗೆ ಬಹಳ ಖುಷಿ ಆಗದ. ಅವಳು ಖುಷಿ ಅದೇ ಅಮ್ಮ, ನಾನು ಮನಸ್ಸು ತುಂಬಿತ್ತು ನಂಗೆ.
ಅವ್ರು ಖುಷಿ ಖುಷಿ, ನೀವು ಖುಷಿ, ನಾವು ಖುಷಿ. ಕವರ್ ಕವರ್ ಕೊಡ್ಲ.
ಸಮೂ
ಅವಾಗ ಏನ್ ಮಾಡೋದು?
ನೋಡಿ, ಮನೆಯಲ್ಲಿ ಹಿರಿ ಜೀವ ಇರ್ಬೇಕಂತಾರಲ್ಲ, ಯಾಕಂದ್ರೆ ಹಿರಿ ಜೀವ ಇತ್ತಂದ್ರೆ ಮನೆಯೊಳಗ ಈ ರೀತಿ ಹಿರಿಯರ್ ಅಂತಂದ್ರೆ ಈ ರೀತಿ ಇರ್ತಾರ ನೋಡಿ. ಎಲ್ಲರೂ ಅವ್ರವ್ರ ಕೆಲಸ ಒಳಗೆ ಮಗ್ನ ಆಗಿದಾರ. ಖರೆ ಅಮ್ಮ ಅವ್ರ ಕರ್ತವ್ಯನ ಎಷ್ಟು ನೀಟಾಗಿ ನಿಭಾಯಿಸ್ತಾ ಇದಾರ. ತಂದೆಲ್ಲ ರೆಡಿಯಾಗಿ ಪೂಜೆ ಪುನಸ್ಕಾರ, ದೇವರಿಗೆ ದೀಪ ಎಲ್ಲ ಬೆಳಗಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ನೋಡಿ. ಫ್ರೆಂಡ ನೀವು ಶಿಲ್ಪಾ ಅಂದ್ರೆ ನಮಗೆ ಇಷ್ಟು ಪರಿಚಯ ಆಗ್ಬಿಟ್ಟಾಳಲ್ಲ, ಭಾಳ ಅವಳಿಗೆ ಮಿಸ್ ಮಾಡ್ಕೋತಾ ಇದೀವಿ ನಾವು. ಹೌದಾ? ಎಲ್ಲ ಬಾಡಿಗೆ ಕೊಟ್ಟಿದ್ದಾರೆ ನೋಡಿ. ನಮ್ಮ ತಂಗಿ ಅದು ಮನೆ ಕಡೆ ಈ ಕಡೆ ಎಲ್ಲ ಕೆಳಗಡೆ ಬಾಡಿಗೆ ಕೊಟ್ಟಿದಾರ, ಮ್ಯಾಲೂ ಬಾಡಿಗೆ ಕೊಟ್ಟಿದಾರ, ಮಧ್ಯೆ ಅವ್ರು ಅದಾರ. ಎಷ್ಟು ದಿನ ಬೇಕಾಯ್ತು ನಮ್ಗೆಲ್ಲರೂ ಭೇಟಿ ಆಗ್ಲಿಕ್ಕ.
ನಿಮಗೆ ವಿಡಿಯೋ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆ ನಿಮ್ಗೆ ಧನ್ಯವಾದ. ನೋಡಿ, ಮತ್ತೆ ಎಲ್ಲೆಲ್ಲೇ ನಾವು ಹೊರಡ್ತೀವಿ.